ಮಾಗಡಿ ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಶುಕ್ರವಾರ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕರ್ತರ ಸಭೆಯಲ್ಲಿ ಬಿಜೆಪಿ ವಿರುದ್ಧ ಕಿಡಿಕಾರಿದ ಡಿ.ಕೆ ಸುರೇಶ್ ಹಾಗೂ ಶಾಸಕ ಎ ಮಂಜುನಾಥ್ ಮಾತನಾಡಿದರು.
ಮೊದಲು ನಾನು ತಮಗೆ ಹೇಳಲಿಕ್ಕೆ ಬಯಸೋದು, ಬಹುತೇಕ ಶೇಕಡ ಎಂಬತ್ತರಷ್ಟು ಜನ ನನಗೆ ಓಟ್ ಹಾಕಿರೋರು ಇಲ್ಲಿರೋರು. ಅದಕ್ಕೆ ನಾನು ತಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಒಂದು ಇಪ್ಪತ್ತು ಪರ್ಸೆಂಟ್ ಒರಿಜಿನಲ್ ಜನತಾದಳಗಳು, ಇಪ್ಪತ್ತು ಮೂವತ್ತು ಪರ್ಸೆಂಟ್ ಏನಪ್ಪ ಜಾಸ್ತಿ ಇದ್ದಾರ? ಆ ಆಯ್ತು, ಒಂದು ಹತ್ತು ಪರ್ಸೆಂಟ್ ಹೆಚ್ಚು ಕಡಿಮೆ ಇರಲಿ, ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಒಟ್ಟಾರೆಯಾಗಿ ಕೆಲವೊಂದು ಅನಿವಾರ್ಯ ಪರಿಸ್ಥಿತಿನಲ್ಲಿ
ಏ ನನಗೆ ಬಿಡ್ರಪ್ಪ ಜಾಗನ.
ಈ ಒಂದು ಚುನಾವಣೆ, ಕಳೆದ ವಿಧಾನಸಭಾ ಚುನಾವಣೆ, ಆ ಸಂದರ್ಭಗಳೆಲ್ಲವನ್ನೂ ಕೂಡ ಮಾತನಾಡಿದಂತ ರಾಮಣ್ಣವರು, ರವಿಯವರು, ಮಂಜೂರವರೆಲ್ಲರೂ ಕೂಡ ಸ್ಪಷ್ಟವಾಗಿ ನಿಮಗೆ ತಿಳಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ತಮಗೆ ಹೇಳ್ತಕ್ಕಂಥದ್ದು, ಇದು ಕೇವಲ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಇದು ಸೀಮಿತ ಆಗಿಲ್ಲ. ಈ ಒಂದು ಮೈತ್ರಿಯ ಚುನಾವಣೆಗಳು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಈ ಒಂದು ಮೈತ್ರಿ ಸರ್ಕಾರಗಳು ಮೈತ್ರಿ ಅನಿವಾರ್ಯವಾಗಿದೆ. ಇದು ಬಿಜೆಪಿಗೂ ಸೇರಿದಂತೆ ಇವತ್ತು ಅನಿವಾರ್ಯ ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರ ಮುಂದಾಳತ್ವ, ಅದಕ್ಕೆ ನಾಂದಿ ಆದವರು ಯಾರು ಅಂತ ಹೇಳಿದ್ರೆ ಕರ್ನಾಟಕದ ಜನ, ಕರ್ನಾಟಕದ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂತ ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೇಳ್ಬೇಕಾಗ್ತದೆ, ಸ್ಮರಿಸಬೇಕಾಗ್ತದೆ. ಏನು ಈ ಚುನಾವಣೆ ನಡೀತು, ಈ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಬಹುಮತ ಸಿಗದೇ ಇದ್ದಂತ ಸಂದರ್ಭದಲ್ಲಿ ಇವತ್ತು ಜಾತ್ಯತೀತ ಶಕ್ತಿಗಳು ಒಂದಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಇವತ್ತು ರಾಷ್ಟ್ರದ ಎಲ್ಲ ನಾಯಕರನ್ನ ಒಂದೇ ವೇದಿಕೆಗೆ ಕರ್ಕೊಂಡು ಬಂದು ಇವತ್ತು ಒಂದು ಹೊಸ ಸಂದೇಶವನ್ನ ಕೊಡೋದ್ರ ಮುಖಾಂತರ ಇವತ್ತು ಏನು ಬಿಜೆಪಿ ಅವರನ್ನ, ನರೇಂದ್ರ ಮೋದಿ ಅವರನ್ನ ಎದುರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಒಂದಾದ್ರೆ ಇದು ಸಾಧ್ಯ ಅಂತಕ್ಕಂಥದ್ದನ್ನ ದೃಢಪಡಿಸಿದಂತ ಕೀರ್ತಿ ಹೆಗ್ಗಳಿಕೆ ಯಾರ್ದು ಅಂತ ಹೇಳಿದ್ರೆ ಅದು ದೇವೇಗೌಡರು, ಸನ್ಮಾನ್ಯ ಕುಮಾರಸ್ವಾಮಿ ಅವ್ರದ್ದು ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಕೆಲವರಿಗೆ ಅಲ್ಲಿ ಕೈ ಎತ್ಬಿಟ್ರು ಕಣ, ಇಲ್ಲೇನೋ ನಮ್ ಕತೆ ಅಂತ ಹೇಳಿ ಬಹಳ ಯೋಚನೆ. ಡೆಲ್ಲಿಗೆ ಕೈ ಎತ್ಬಿಟ್ರು, ನಮ್ಮೂರ್ ಕತೆ ಏನು? ಆದ್ರೆ ಎಲ್ಲವನ್ನೂ ಕೂಡ ನಾವು ಒಂದೇ ದೃಷ್ಟಿಕೋನದಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಜಾತ್ಯತೀತ ತತ್ವಗಳಿಗೆ ಬರ್ತಾ ಇರ್ತಕ್ಕಂಥ ಒಂದು ಆಪತ್ತನ್ನ ತಡಿಬೇಕಾದ್ರೆ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟವನ್ನ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಅತಿ ಅಧಿಕಾರ ವಿಕೇಂದ್ರೀಕರಣ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಒಂದಾಗಿ ಸೇರಿ ಒಂದು ವೇದಿಕೆಯಲ್ಲಿ ಸೇರ್ತಕ್ಕಂಥ ಒಂದು ಅನಿವಾರ್ಯತೆ. ಆ ಸೂರ್ಯನಿಗೆ ನಮಸ್ಕಾರ ಮಾಡಿ, ಆ ಗಂಗೆಗೆ ಪೂಜೆ ಮಾಡಿ ಜೀವನವನ್ನ ಸಾಗಿಸ್ತಾ ಇರ್ತಕ್ಕಂಥದ್ದು ಇವತ್ತು ನಾವು ಸ್ಮರಿಸಬೇಕಾಗ್ತದೆ. ಇದು ಗುತ್ತಿಗೆ ಕೊಡ್ಲಿಲ್ಲ ನಾವು ಬಿಜೆಪಿಯವರಿಗೆ. ಈ ದೇಶದ ನೂರ ಮೂವತ್ತು ಕೋಟಿ ಜನಸಂಖ್ಯೆ ಏನಿದೆ, ಆ ನೂರ ಮೂವತ್ತು ಕೋಟಿ ಜನರು ಕೂಡ ನಾವು ಹೇಳ್ತಾ ಇದ್ದಾರೆ, ಇದು ಹಿಂದೂ ರಾಷ್ಟ್ರ, ಇದು ನಾವೆಲ್ಲರೂ ಕೂಡ ಭಾರತೀಯರು. ಭಾರತೀಯನ್ನ ಭಾರತೀಯತೆಯನ್ನ ನಾವ್ಯಾರಿಗೂ ಕೂಡ ಅಡ ಇಟ್ಟಿಲ್ಲ. ಅಡ ಇಟ್ಟಿದ್ದೀವಿ ಅಂತ ಹೇಳಿ ಭಾವಿಸಬಾರ್ದು. ನಾವೆಲ್ಲರೂ ಕೂಡ ಭಾರತೀಯರು. ಸಿಖ್ರಿರ್ಬೋದು, ಜೈನ್ ಇರ್ಬೋದು, ಮುಸಲ್ಮಾನರಿರ್ಬೋದು, ಯಾವುದೇ ಒಂದು ಭಯೋತ್ಪಾದನೆಗೆ ಇವತ್ತು ಬೆಂಬಲವನ್ನ ಕೊಡ್ತಕ್ಕಂಥವ್ರು ಯಾರನ್ನೂ ಕೂಡ ನಾವು ಇವತ್ತು ಸಹಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಇವತ್ತು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಂತ ದೇವೇಗೌಡರು ಹೇಳಿದ್ದಾರೆ, ಭಯೋತ್ಪಾದನೆಯನ್ನ ನಾವು ಸಹಿಸೋದಿಲ್ಲ. ಈ ದೇಶದ ದೃಷ್ಟಿಯಿಂದ ನಾವು ನರೇಂದ್ರ ಮೋದಿ ಅವರಿಗೆ ಬೆಂಬಲವನ್ನು ಕೊಡ್ತೇವೆ ಅಂತ ಹೇಳಿ. ಹಂಗಂದಾಕ್ಷಣಕ್ಕೆ ರಾಜಕೀಯ ಬೆಂಬಲ ಅಲ್ಲ, ಈ ದೇಶದ ಸೈನಿಕರಿಗೆ, ಈ ದೇಶದ ಗಡಿಯನ್ನ ಕಾಪಾಡ್ತಕ್ಕಂಥವ್ರಿಗೆ, ಈ ದೇಶದ ಜನರ ರಕ್ಷಣೆಯನ್ನ ಮಾಡ್ತಕ್ಕಂಥ ಸೈನಿಕರಿಗೆ, ಯೋಧರಿಗೆ ಹೋರಾಟ ಮಾಡಲಿಕ್ಕೆ ಶಕ್ತಿಯನ್ನ ನಾವು ತುಂಬುತ್ತೇವೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ದಾರೆ. ನಿಮ್ಗೆ ಐದು ವರ್ಷ ಟೈಮ್ ಕೊಟ್ಟಿದ್ರು ಸುಭದ್ರವಾದಂತಹ ಆಡಳಿತವನ್ನು ನಡೆಸಲಿಕ್ಕೆ. ಏನ್ ಮಾಡಿದ್ರೆ ನೀವು?
ಇದನ್ನೆಲ್ಲ ಕೂಡ ಚಿಂತನೆ ಮಾಡಿ ಇವತ್ತು ಇಡೀ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೂಡ ಸಮ್ಮಿಶ್ರ ಸರ್ಕಾರ ರಚನೆ ಆಗ್ತಾ ಇದೆ. ಇವತ್ತು ಮಹಾಗಠಬಂಧನ ರಚನೆ ಮಾಡಿಕೊಂಡು ಇವತ್ತು ರಾಹುಲ್ ಗಾಂಧಿ ಅವರು, ದೇವೇಗೌಡರು ಎಲ್ಲರೂ ಕೂಡ ತೀರ್ಮಾನವನ್ನ ಮಾಡಿ ಇವತ್ತು ಕರ್ನಾಟಕದಲ್ಲಿ ಕೂಡ ಇಪ್ಪತ್ತು ಸೀಟ್ಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ, ಎಂಟು ಸೀಟ್ಗಳನ್ನ ಜನತಾದಳಕ್ಕೆ ಬಿಟ್ಟುಕೊಟ್ಟು ಚುನಾವಣೆಯನ್ನ ನಾವು ಎದುರಿಸ್ತಾ ಇದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಈ ಕ್ಷೇತ್ರವನ್ನ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ಕಾಂಗ್ರೆಸ್ ಪಕ್ಷಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ದೇವೇಗೌಡರು ಇಬ್ಬರು ಕೂಡ ಇವತ್ತು ಕಾಂಗ್ರೆಸ್ನ ಪಕ್ಷಕ್ಕೆ ಬಿಟ್ಟುಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ಈ ಒಂದು ಸಂದರ್ಭವನ್ನ ತಾವೆಲ್ಲರೂ ಕೂಡ ಸರಿಯಾದ ರೀತಿಯಲ್ಲಿ ಚಿಂತನೆಯನ್ನ ಮಾಡಿ. ನನಗೆ ಗೊತ್ತು, ಮಾಗಡಿನಲ್ಲಿ ಎರಡು ಗುಂಪುಗಳ ಮಧ್ಯೆ ಘರ್ಷಣೆ ಹತ್ತಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಮಾರಾಮಾರಿಯಾಗಿದೆ, ಪೊಲೀಸ್ ಕೇಸ್ಗಳಾಗಿದೆ, ವ್ಯಾಜ್ಯಗಳಾಗಿದೆ, ಜಮೀನುಗಳ ವ್ಯಾಜ್ಯ ಆಗಿದೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಧರಣಿಗಳಾಗಿದೆ, ಹೋರಾಟ ನಡೆದಿದೆ. ಇವತ್ತು ಕಳೆದ ವಾರ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಸಭೆಯನ್ನ ಕರೆದು, ಮುಖಂಡರ ಸಭೆಯನ್ನ ಕರೆದು, ಆ ಸಭೆಯಲ್ಲಿ ಎಲ್ಲರೂ ಕೂಡ ಮಾತನಾಡ್ತಕ್ಕಂಥವ್ರೆಲ್ಲರೂ ಕೂಡ ಹೇಳಿ, ನಾವೆಲ್ಲ ಒಂದಾಗಿ ಹೋಗ್ತೇವೆ, ಒಗ್ಗಟ್ಟಾಗಿ ಚುನಾವಣೆಯನ್ನ ಮಾಡ್ತೇವೆ ಅಂತ ಹೇಳಿ ಎಲ್ಲರೂ ಕೂಡ ಒಂದು ಒಮ್ಮತದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಮಾಜಿ ಬಾಲಕೃಷ್ಣರವರು ಕೂಡ ಮಾಜಿ ಶಾಸಕರು, ಅವರು ಕೂಡ ಮಂಜೂರವರು ನಾನು ಇಬ್ಬರು ಸೇರಿ ಒಗ್ಗಟ್ಟಾಗಿ ಈ ಒಂದು ಚುನಾವಣೆಯನ್ನ ಎದುರಿಸುವುದಲ್ಲದೆ ಅಭಿವೃದ್ಧಿಗೆ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ. ಆಗಲೇ ಮಂಜೂರವರು ಅನೇಕ ವಿಚಾರಗಳನ್ನ ಅಭಿವೃದ್ಧಿ ವಿಚಾರದಲ್ಲಿ ಮಾತನಾಡಿದ್ರು. ಏನ್ ಹೇಳ್ತಾರೆ? ಸುಳ್ಳು. ಸ್ವಾತಂತ್ರ್ಯ ಬಂದಾಗಿಂದ ಮಾಗಡಿಗೆ ಕರೆಂಟ್ ಬಂದಿರ್ಲಿಲ್ಲ, ನಾನು ಪ್ರಧಾನಮಂತ್ರಿ ಆದ ಮೇಲೆ ನಿಮ್ಮೂರಿಗೆ ಕರೆಂಟ್ ಬಂತು. ಟಿವಿನಲ್ಲಿ ಅಡ್ವರ್ಟೈಸ್ಮೆಂಟ್. ಇಡೀ ದೇಶದಲ್ಲಿ ಎಲ್ಲ ಹಳ್ಳಿಗಳಿಗೆ ಕರೆಂಟ್ ಕೊಟ್ಟಂತ ಕೀರ್ತಿ ಯಾರು ಅಂತಂದ್ರೆ ಅದು ನರೇಂದ್ರ ಮೋದಿದು. ಅಡ್ವರ್ಟೈಸ್ಮೆಂಟ್. ನಿಮ್ಮ ಮಾಗಡಿ ತಾಲೂಕಲ್ಲಿ ಕರೆಂಟೇ ಇರ್ಲಿಲ್ಲಪ್ಪ, ನೀವು ಸ್ವತಂತ್ರ ಬಂದಾಗಿಂದ ಕರೆಂಟ್ ಇರ್ಲಿಲ್ಲ. ನೀವು ಕುಡಿಯೋ ಶುದ್ಧ ನೀರು ನಾನು ಬಂದ ಮೇಲೆ ಬಂದಿತ್ತು, ಕುಡಿಯಕ್ಕೆ ನೀರೇ ಇರ್ಲಿಲ್ಲ, ನಾನೇ ಕೊಟ್ಟು ಅಡ್ವರ್ಟೈಸ್ಮೆಂಟ್. ನೀವು ಇದಕ್ಕೆ ಇದಕ್ಕೆ ಹೋಗ್ತಾನೆ ಇರ್ಲಿಲ್ಲ, ನಾನೇ ಹೇಳ್ಕೊಟ್ಟವನು ಇದಕ್ಕೆ ಇದಕ್ಕೆ ಹೋಗಿ ಅಂತ ವ್ಯವಸ್ಥೆ ಮಾಡಿಕೊಟ್ಟವನೇ ನಾನು, ಅದಕ್ಕೆ ಅಡ್ವರ್ಟೈಸ್ಮೆಂಟ್. ಎಂತ ಪರಿಸ್ಥಿತಿ ರೀ!
ನಿಮ್ ಬ್ಯಾಂಕ್ ಹೋಯ್ತಾನೆ ಇರ್ಲಿಲ್ಲ, ಅಕೌಂಟ್ ಇರ್ಲಿಲ್ಲ ನಿಮ್ಗೆ. ನಿಮ್ ಅಕೌಂಟ್ ಓಪನ್ ಮಾಡ್ದ ನಾನು ಮೂವತ್ತು ಕೋಟಿ ಜನಕ್ಕೆ ಎಲ್ಲರ ಹತ್ರನೂ ಅಕೌಂಟ್ ಓಪನ್ ಇತ್ತು. ನೀವೇನ್ ಹೇಳಿದ್ರಿ? ಜನ್ಧನ್ ಅಕೌಂಟ್ ಓಪನ್ ಮಾಡಿದ್ರೆ ನಿಮ್ ಖಾತೆಗೆ ಹಣ ಬರ್ತದೆ ಅಂದ್ರಿ. ಎಲ್ಲ ಕ್ಯೂನಲ್ಲಿ ನಿಂತ್ಕೊಂಡ್ರು, ಅದನ್ನೆಲ್ಲ ತೆಗೆದುಬಿಟ್ಟು ಹೊಸ ಅಕೌಂಟ್ ಓಪನ್ ಮಾಡಿದ್ರು. ಗೊತ್ತಾ ಹಣ ಹೇಳೋದೇನು? ನಾನು ಅಕೌಂಟ್ ಓಪನ್ ಮಾಡಿಸ್ದೆ, ನಾನು ಅಕೌಂಟ್ ಓಪನ್ ಮಾಡಿಸ್ದೆ. ಸುಳ್ಳನ್ನ ಹೇಳ್ತಕ್ಕಂತ ಒಂದು ಪ್ರವೃತ್ತಿಯನ್ನ ಇಟ್ಕೊಂಡಿರ್ತಕ್ಕಂಥ ಒಂದು ಪಕ್ಷವನ್ನ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ಸುಳ್ಳನ್ನ ಹೇಳ್ತಕ್ಕಂಥವ್ರನ್ನ ಯಾರ ಹುಡುಗನ ನಾನು ಹೋಗಿ ಇಂಜಿನಿಯರಿಂಗ್ ಓದವ್ರೆ, ಇಲ್ಲೆಲ್ಲ ನಮ್ಮ ಮಕ್ಕಳುಗಳೆಲ್ಲ ಇಂಜಿನಿಯರಿಂಗ್ ಓದ್ಸವ್ರೆ, ಮಿನಿಮಮ್ ಈಗ ಇಂಜಿನಿಯರಿಂಗ್, ಡಿಗ್ರಿ ಇಂಜಿನಿಯರಿಂಗ್, ಕೂಲಿ ಮಾಡೋನು ಕೂಡ ನನ್ನ ಮಗ ಇಂಜಿನಿಯರ್ ಆಗ್ಬೇಕು ಅಂತಾನೆ, ಎಂ ಬಿ ಎ ಆಗ್ಬೇಕು ಅಂತಾನೆ, ಏನೋ ಅಂತ ಇಂಜಿನಿಯರಿಂಗ್ ಮಾಡೋರ್ನ ಯಾರೋ ಕಷ್ಟಪಟ್ಟು ಓದ್ಬಿಟ್ಟು ತೋರಿಸ್ಬಿಟ್ಟು ನನ್ನ ಮಗನ ಕೆಲಸ ಕೊಡ್ಸಿ ಅಂತ ಅಂದ್ರೆ, ನಾನೇನಾರ ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳೋರೆ ಪಕೋಡ ಮಾರು ಅಂತ ಹೇಳು ಅಂತಂದ್ರೆ ನನಗೆ ಮೆಟ್ಕಿಟ್ನ ಹೊಡಿತಾರೆ. ಹೌದಾ ಇಲ್ವಾ? ಏನಂತೀರಿ ನೀವು? ನೀವು ಕೂಲಿ ಮಾಡಿ ನಾನೇ ಮಾಡಿ ನಿಮ್ಮ ಮಗನ್ನ ಕಷ್ಟಪಟ್ಟು ಒಂದು ಇಂಜಿನಿಯರಿಂಗ್ ಓದಿಸಿದ್ದೀರಿ, ಅಂತವ್ನ ಹೋಗಿ ಪಕೋಡ ಮಾರು ಅಂತ ಕಳ್ಸಿದ್ರೆ ಹೇಳು ಅಂತ ಅಂದ್ರೆ ಅದನ್ನ ಯಾರು ಹೇಳಿದವರು? ಆ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು. ಅದು ಯುವ ಜನಾಂಗಕ್ಕೆ ಮಾಡಿದಂತ ಅವಮಾನ, ಯುವಕರಿಗೆ ಮಾಡಿದಂತ ಅವಮಾನ ಅದು. ಇದು ನಾನು ಹೇಳಿದ್ದಲ್ಲ, ಇದು ನೀವ್ ಹೇಳಿದ್ದು. ಇವತ್ತು ಯುವಕರು ಯೋಚನೆ ಮಾಡಬೇಕು, ಈ ದೇಶವನ್ನ ಕಾಯ್ತಕ್ಕಂತ ಸೈನಿಕರ ಹೆಸರಿನಲ್ಲಿ ಮತ ಕೊಡ್ಬೇಕಾ? ಸೈನಿಕರಿಗೆ ಶಕ್ತಿ ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಇದ್ದೀವಿ, ನಾವೆಲ್ಲರೂ ಕೂಡ ಒಂದಾಗಿ ಕೆಲಸ ಮಾಡ್ತೇವೆ. ಸೈನಿಕರಿಗೆ ಮುಖ್ಯ ನಮ್ಗೆ. ಆದ್ರೆ ಆ ಹೆಸರಿನಲ್ಲಿ ಮತ ಕೇಳ್ತಕ್ಕಂಥವ್ರನ್ನ ಧಿಕ್ಕರಿಸ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ನಾವು ಮಾಡ್ಬೇಕಾಗಿದೆ. ನಾನಾದ್ರೂ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಇವತ್ತು ನನ್ನ ಮೇಲೆ ಏನಪ್ಪ ಸವಾಲು ಅಂತ ಹೇಳಿದ್ರೆ, ನಿಮ್ಮಿಬ್ರು ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಸವಾಲು, ಅದೇ ದೊಡ್ಡ ಸವಾಲು ನನಗೆ. ನಾನು ಈಗಾಗಲೇ ಮಾನ್ಯ ದೇವೇಗೌಡರ ಆಶೀರ್ವಾದವನ್ನು ಪಡೆದಿದ್ದೇನೆ. ಕುಮಾರಸ್ವಾಮಿ ಅವರು ಕೂಡ ಬಂದು ಬಂದು ಚುನಾವಣೆ ಭಾಗವಹಿಸ್ತೀನಿ ಅಂತ ಹೇಳಿದ್ದಾರೆ, ಅವರು ಕೂಡ ಪ್ರಚಾರಕ್ಕೆ ಬರ್ತಾರೆ. ಈಗ ತಾನೇ ಅನಿತಾ ಕುಮಾರಸ್ವಾಮಿ ಅವರು ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಇಲ್ಲೇ ಹೋದ್ರು, ಈಗ ಭೈರೇಶ್ವರನ ಕಾಲಭೈರೇಶ್ವರನ ಆಶೀರ್ವಾದವನ್ನು ಪಡೀಲಿಕ್ಕೆ. ಸೊ ಅವರು ಕೂಡ ಸಂಪೂರ್ಣವಾಗಿ ನಮ್ಮ ಜೊತೆ ಇದ್ದಾರೆ. ನಾವು ನೀವೆಲ್ಲ ಸೇರಿ ಒಗ್ಗಟ್ಟಾಗಿ ಒಂದು ಚುನಾವಣೆಯನ್ನ ಎದುರಿಸೋಣ. ತಾವೆಲ್ಲರೂ ಕೂಡ ನಿಮ್ಮದೇ ವೆಹಿಕಲ್ಗಳಲ್ಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಬಂದು ನನ್ನನ್ನ, ನಮ್ಮ ಪಕ್ಷವನ್ನ, ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿಯನ್ನ, ನಾನು ಬರೀ ಕಾಂಗ್ರೆಸ್ ಅಭ್ಯರ್ಥಿ ಅಲ್ಲ, ಈಗ ಜೆಡಿಎಸ್ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಂದು ನನಗೆ ಆಶೀರ್ವಾದವನ್ನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಪ್ರಾರ್ಥಿಸ್ತಾ, ಬಹಳ ತಾಳ್ಮೆಯಿಂದ ತಾವೆಲ್ಲರೂ ಕೂಡ ತಡ ಆದ್ರೂ ಕೂಡ, ಹೊಟ್ಟೆ ಹಸಿತಾ ಇದ್ರು ಕೂಡ ನನ್ನೆಲ್ಲ ಮಾತುಗಳನ್ನ, ನಮ್ಮೆಲ್ಲ ಮುಖಂಡರುಗಳು ತಮ್ಮ ಕಾರ್ಯಕರ್ತರೆಲ್ಲರ ಮಾತುಗಳನ್ನ ಆಲಿಸಿದ್ದೀರಾ. ನಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರ್ತಾ, ಎಲ್ಲ ಹಳ್ಳಿಗಳಿಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ, ಪಂಚಾಯತಿ ಕೇಂದ್ರಗಳಿಗೆ ಶಾಸಕರು ಏನು ತೀರ್ಮಾನ ಮಾಡ್ತಾರೆ ಅದರಂತೆ ಪ್ರವಾಸವನ್ನ, ಜಂಟಿ ಪ್ರವಾಸವನ್ನ ನಾನು, ಬಾಲಕೃಷ್ಣರವರು ಮತ್ತು ಶಾಸಕರು ಮೂರು ಜನರು ಸೇರಿ ಒಗ್ಗಟ್ಟಾಗಿ ಮಾಡ್ತೇವೆ. ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲರಿಗೂ ಕೂಡ ಶುಭವನ್ನ ಕೋರಿ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯುವ ಮುಖಂಡರೇ, ವೇದಿಕೆ ಮೇಲ್ಭಾಗದಲ್ಲಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಸಂಸತ್ ಸದಸ್ಯರಾಗಿ ಈ ಕ್ಷೇತ್ರದಲ್ಲಿ ಒಂದು ಹೋರಾಟದ ಮನೋಭಾವದಿಂದ ಇಡೀ ರಾಷ್ಟ್ರದಲ್ಲಿ ಯಾರಾದರೂ ಒಬ್ಬ ಸಂಸತ್ ಸದಸ್ಯರು ಕ್ರಿಯಾಶೀಲರಾಗಿ ಪ್ರತಿ ಹಳ್ಳಿ ಹಳ್ಳಿಗೂ ತಲುಪಿ ಇವತ್ತೇನಾದರೂ ಕೆಲಸ ಮಾಡಿ ಹೆಸರನ್ನ ಗಳಿಸಿದ್ದಾರೆ ಅಂದ್ರೆ ಮಾನ್ಯ ಡಿ ಕೆ ಸುರೇಶ್ ಅವರು ಅನ್ನೋದನ್ನ ನಾವೆಲ್ಲ ಸ್ಮರಣೆ ಮಾಡಲೇಬೇಕಾಗ್ತದೆ. ನಲ್ಲಿ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಇವತ್ತು ಆತ್ಮಸ್ಥೈರ್ಯ ಬಂದಿದೆ, ಶಕ್ತಿ ಬಂದಿದೆ, ಹೋರಾಟದ ಒಂದು ಮನೋಭಾವ, ಮನೋಲ್ಲಾಸ. ಇವತ್ತೇನು ನನಗೆ ಒಂದು ಗ್ರಾಮಕ್ಕೆ ಒಂದು ಬೋರ್ವೆಲ್ ಕೊಡಿಸ್ಕೊಡಿ, ನೀರಿನ ಸಮಸ್ಯೆ ಇದೆ ಅಂತ ಕೇಳಿದಂತ ಸಂದರ್ಭದಲ್ಲಿ ನಾವು ಕೊಡಿಸ್ಕೊಡ್ತೀವಿ, ಇವತ್ತೇ ನಿಮಗೆ ಬೋರ್ವೆಲ್ ಗಾಡಿನ ಕಳಿಸ್ತೀವಿ ಅನ್ನುವಂತ ಶಕ್ತಿ ಕೂಡ ಇರ್ತೀವಿ. ಕೇವಲ ಒಂದು ಬೋರ್ವೆಲ್ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಸಂದರ್ಭ ನಿರ್ಮಾಣ ಆಗಬಾರ್ದು ಅನ್ನುವಂತ ಹಿನ್ನೆಲೆಯಲ್ಲಿ ಇವತ್ತು ಮಾತನಾಡಿದಂತ ನಾಯಕರುಗಳೆಲ್ಲ ಹೇಳಿದ್ರು, ಇವತ್ತು ಸಾವಿರಾರು ಕೋಟಿ ಹಣ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ತಲುಪಿದೆ, ನೀರಾವರಿ ಯೋಜನೆಗಳು ಅನುಷ್ಠಾನ ಆಗ್ತಿದ್ದಾವೆ, ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ರಸ್ತೆನೇ ಆಗಿರಲಿಲ್ಲ, ಆ ರಸ್ತೆಗೆ ಇವತ್ತು ಕಾಯಕಲ್ಪ ಕಲ್ಪಿಸಿದೆ ಈ ಸರ್ಕಾರ. ಎಲ್ಲ ಮಂತ್ರಿವರ್ಯರು ಅವರವರ ಇಲಾಖೆಯಿಂದ ವಿಶೇಷವಾದಂತಹ ಅನುದಾನವನ್ನ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಕೊಟ್ಟಿದ್ದಾರೆ ಅಂತೇಳಿ ಭಾಷಣ ಮಾಡಿದ್ರು. ಇದು ಯಾವಾಗಿಂದ ಸಾಧ್ಯ ಆಯ್ತು?
ಇದು ನಾವೆಲ್ಲ ಯೋಚನೆ ಮಾಡಬೇಕಾಗ್ತದೆ. ಅವತ್ತು ಒಂದು ಕ್ಷಣ ಇಲ್ಲ, ನಾವು ಬದ್ಧ ವೈರಿಗಳು, ರಾಜಕಾರಣದಲ್ಲಿ ನಾವು ದೊಡ್ಡ ಹೋರಾಟವನ್ನ ವಿರುದ್ಧವಾಗಿ ದಿಕ್ಕಿನಲ್ಲಿ ಮಾಡೋ ಮಾಡ್ಕೊಂಡು ಬಂದಿದ್ದೇವೆ. ಅದರಲ್ಲೂ ನಮ್ಮ ಜಿಲ್ಲೆಯಲ್ಲಿ, ರಾಮನಗರ ಜಿಲ್ಲೆಯಲ್ಲಿ ನಾವು ಬದ್ಧ ವೈರಿಗಳಾಗಿ ರಾಜಕೀಯವಾದ ಸೆಣಸಾಟ ಮಾಡಿದ್ದೇವೆ.
ಅವರಿಬ್ರು ಕಿತ್ತಾಡ್ತಾರೆ.
ನಾವ್ಯಾಕೆ ಇವರು ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಅವತ್ತು ಇವ್ರೇನಾದ್ರೂ ಕೈ ಚೆಲ್ಲಿ ಕುಳಿತಿದ್ರೆ ನಿಜವಾಗ್ಲೂ ಕೂಡ ನಾವಿವತ್ತು ಎದೆ ಕಟ್ಕೊಂಡು ನಮ್ಮ ಮುಖ್ಯಮಂತ್ರಿ ಕುಮಾರಣ್ಣ ಈ ರಾಜ್ಯದ ಆರೂವರೆ ಕೋಟಿ ಜನರಿಗೆ ಮುಖ್ಯಮಂತ್ರಿ ಆಗ್ತಾ ಇದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇದನ್ನು ನೀವೆಲ್ಲ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ಬಹಳ ಕೆಳಮಟ್ಟದಲ್ಲಿ ವಿರೋಧಗಳನ್ನ ಮಾಡ್ಕೊಂಡು ಬಂದಿರೋರು. ನಾನು ಎರಡ್ ಸಾವಿರದ ಎಂಟರಲ್ಲಿ ರಾಜಕಾರಣಕ್ಕೆ ಬಂದ ಸಂದರ್ಭದಲ್ಲಿ ಅವತ್ತು ಕೂಡ ಇಲ್ಲಿ ಜಿದ್ದಾಜಿದ್ದಿ ರಾಜಕಾರಣ ವಿರೋಧಗಳನ್ನ ನಾವೆಲ್ಲ ನೋಡಿದ್ವಿ. ಹಲವಾರು ಕೇಸ್ಗಳಾಗಿದ್ದಾವೆ, ಹಲವಾರು ಕಂಪ್ಲೇಂಟ್ಗಳಾಗಿದ್ದಾವೆ, ಹಲವಾರು ಗಲಾಟೆಗಳಾಗಿದ್ದಾವೆ. ನಮ್ಮ ಕಾರ್ಯಕರ್ತರಿಗೆ ಬಹಳಷ್ಟು ನೋವನ್ನ ನಾವೆಲ್ಲ ಅನುಭವಿಸಿದ್ವಿ. ಆದ್ರೆ ಇದೇ ಪ್ರಮುಖವಾದ ಅಂಶವನ್ನ ಇಟ್ಕೊಂಡು ನಾವು ರಾಜಕಾರಣವನ್ನ ಮಾಡ್ತಾ ಹೋಗಿ, ದ್ವೇಷದ ಬೀಜವನ್ನ ಬಿತ್ಕೊಂಡು ಹೋಗಿ ಈ ಕ್ಷೇತ್ರದಲ್ಲಿ ನಾವು ಬರೇ ದ್ವೇಷದ ರಾಜಕಾರಣ ಮಾಡೋಣ, ಅಭಿವೃದ್ಧಿ ಬೇಡ ಅಂತೇಳಿ ನಾವೇನಾದ್ರೂ ಕೈ ಚೆಲ್ಲಿ ಕುಳಿತಿದ್ರೆ ಖಂಡಿತವಾಗ್ಲೂ ಮೊನ್ನೆ ಬಂದು ಮುಖ್ಯಮಂತ್ರಿಗಳು ಸುಮಾರು ಮೂರು ಸಾವಿರ ಕೋಟಿ ಅನುದಾನಕ್ಕೆ ಶಂಕುಸ್ಥಾಪನೆಯನ್ನ ಉದ್ಘಾಟನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ಹೇಳ್ತಾ ಇದ್ದೀರಿ ನನಗೆ ಎಂಟೊಂಬತ್ತು ತಿಂಗಳಾಯ್ತು, ನಮ್ಮನ್ನು ನೀವು ಕೇಳಲಿಲ್ಲ, ನಮ್ಮ ಗ್ರಾಮಕ್ಕೆ ಬರಲಿಲ್ಲ, ನಮ್ಮ ಕಷ್ಟ ಸುಖ ನೀವು ಕೇಳಲಿಲ್ಲ. ನಿಮ್ಮ ಭಾವನೆ ನನಗೆ ಅರ್ಥ ಆಗ್ತದೆ, ನಿಮ್ಮ ಕಷ್ಟ ಸುಖ ಅರ್ಥ ಆಗ್ತದೆ, ನಿಮ್ ಪ್ರೀತಿ ಅರ್ಥ ಆಗ್ತದೆ, ನೀವೆಷ್ಟು ವ್ಯಾಮೋಹ ಇಟ್ಕೊಂಡು ನಮ್ಗೆ ದುಡ್ದಿದ್ದೀರಿ ಅನ್ನೋದು ಅರ್ಥ ಆಗ್ತದೆ. ನಮಗೆ ಸರ್ಕಾರ ರಚನೆ ಆಗಿದ್ದ ಮೂರು ತಿಂಗಳ ಕಾಲ ಕಾಲ ನಾವು ಸರ್ಕಾರವನ್ನ ಸದೃಢಗೊಳಿಸಲಿಕ್ಕೆ ನಮಗೆ ಸಮಯ ಅನಿಸ್ತಾ ಇದೆ. ನಾನು ಡಿ ಕೆ ಸುರೇಶ್ ಅಣ್ಣವರು, ರವಿ ಅಣ್ಣವರು, ಡಿ ಕೆ ಶಿವಕುಮಾರ್ ಅವರು, ಕುಮಾರಣ್ಣವರು, ಅಜಿತ್ ಅವರು, ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಾವೆಲ್ಲ ನಿಮ್ಮ ಪಕ್ಷದ ಶಾಸಕರನ್ನ ನೀವು ಕಾಯ್ಬೇಕು, ನಮ್ಮ ಪಕ್ಷದ ಶಾಸಕರನ್ನ ನಾವು ಕಾಯ್ಬೇಕು. ಇಲ್ಲ ಈ ಸರ್ಕಾರವನ್ನು ಅಸ್ಥಿರ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಪ್ರತಿ ಕ್ಷಣ ಇದನ್ನು ಹೇಳಿ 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 ನೀವು ನೋಡಿ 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 ಸಾಕಾಗುತ್ತೆ. ನಮ್ಗೆ ಆತಂಕ. ನೀವು ಪ್ರೀತಿ ಇಟ್ಕೊಂಡು ಐವತ್ತೆರಡು ಸಾವಿರ ಲೀಡರ್ ಗೆಲ್ಸ್ಬಿಟ್ಟಿದ್ದೀರಾ. ನಾನು ಈ ಕ್ಷೇತ್ರದ ಋಣ ಹೆಂಗಪ್ಪ ತೀರ್ಸೋದು? ನಾನು ಭಾಷಣ ಮಾಡ್ಬಿಟ್ಟಿದ್ದೀನಿ, ಏನೆಲ್ಲ ಕೆಲಸ ಮಾಡಬೇಕು ಈ ಕ್ಷೇತ್ರಕ್ಕೆ ಬದಲಾವಣೆ ತರ್ಬೋದು ಅನ್ನುವಂತ ನಿಟ್ಟಿನಲ್ಲಿ ಭಾಷಣ ಮಾಡಿದ್ದೀನಿ. ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಎಚ್ ಡಿ ರೇವಣ್ಣ ಹೇಳ್ತಾರೆ, ತಗೊಂಬ ಏನಿದ್ರು ಈ ಕ್ಷೇತ್ರದ ಚರ್ಚ್ ಕೆಡೋಣ ನಮ್ಮ ಸರ್ಕಾರ ಅದು.
ಬೇರೆ ಮಂತ್ರಿಗಳು ಹೇಳ್ತಾರೆ, ಏನಿದ್ರು ತಗೊಬನ್ನಿ ನೀವು, ಅಪ್ರೂವಲ್ ಮಾಡ್ಕೊಡ್ತೀವಿ, ಅನುಷ್ಠಾನ ಮಾಡೋಣ. ನಾನು ಒಂದಷ್ಟು ಸಮಯ ವಿಧಾನಸೌಧದಲ್ಲಿ, ವಿಕಾಸಸೌಧದಲ್ಲಿ ಎಲ್ಲ ಇಲಾಖೆ ಮುಖ್ಯಸ್ಥರುಗಳನ್ನ ಹಿಡಿದು ಇವತ್ತು ಎಲ್ಲ ಅನುಮೋದನೆ ಆಗಿ ಅಡ್ಮಿನಿಸ್ಟ್ರೇಟರ್ ಅಪ್ರೂವಲ್ ಆಗಿ ಇವತ್ತು ಟೆಂಡರ್ ಪ್ರಕ್ರಿಯೆ ಬಂದಿದೆ ಅಂದ್ರೆ ನಾನು ಸಮಯ ನಿಮ್ಮ ಆಶೀರ್ವಾದದಿಂದ ಅಲ್ಲಿ ವ್ಯರ್ಥ ಮಾಡಿದ್ದೀನಿ ಅನ್ನೋದನ್ನ ನೀವೆಲ್ಲ ಅರ್ಥ ಮಾಡಿ. ನನಗೇನು ಬಂದ್ಬಿಟ್ಟು ಹಾರ ಹಾಸ್ಕೊಂಡು ಪಟಾಕಿ ಹೊಡ್ಸ್ಕೊಂಡು ಜೈಕಾರ ಹೊಡ್ಸ್ಕೊಂಡು ಹೋಗೋದೇನು ಮುಖ್ಯ ಅಲ್ಲ. ಮಂಜು ಅಧಿಕಾರ ಇದ್ದಾಗ ಏನ್ ಕೆಲಸ ಮಾಡ್ದ ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಒಂದಷ್ಟು ಸಮಯವನ್ನ ವ್ಯರ್ಥ ಮಾಡಿದ್ದೀನಿ. ಇವತ್ತು ಯಾವ ಅಧಿಕಾರಿಗಳು ಹೋಗ್ಬಿಟ್ಟು ಕೆಲಸ ನನ್ನ ಪತ್ರ ಕೊಟ್ಟ ತಕ್ಷಣನೇ ಇದಾಯ್ತು ಕೆಲಸ ಅನ್ನಂಗಿಲ್ಲ. ಪತ್ರ ಕೊಟ್ಟ ಮೇಲೆ ಮುಖ್ಯಮಂತ್ರಿಗಳು ಸೈನ್ ಹಾಕ್ಸ್ಬೇಕು, ಮಂತ್ರಿಗಳ ಹತ್ರಕ್ಕೆ ಹೋಗ್ಬೇಕು, ಇಲಾಖೆ ಹತ್ರಕ್ಕೆ ಹೋಗ್ಬೇಕು, ಇಲಾಖೆ ಅಧಿಕಾರಿಗಳಿಗೆ ಹೇಳ್ಬೇಕು ಡಿ ಪಿ ಆರ್ ಮಾಡಿಸಿ ಅಂತ. ಆ ಡಿ ಪಿ ಆರ್ ಮಾಡಿಸ್ಬೇಕು, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ತಗೋಬೇಕು, ಫೈನಾನ್ಸ್ ಹೋಗ್ಬೇಕು, ಕ್ಯಾಬಿನೆಟ್ ಹೋಗ್ಬೇಕು, ಎಲ್ಲಾಗಿ ಟೆಂಡರ್ ಪ್ರಕ್ರಿಯೆ ಬರೋಷ್ಟಕ್ಕೆ ಇಷ್ಟು ಸಮಯ ಆಗುತ್ತೆ. ಇವೆಲ್ಲಕ್ಕೂ ನಾನೆಲ್ಲ ಹೋರಾಟ ಮಾಡಿ ನನ್ನ ಬೆನ್ನ ಹಿಂದೆ ನಮ್ಮ ಜಿಲ್ಲೆ, ನಮ್ಮ ಕ್ಷೇತ್ರ, ಇದು ಋಣ ನಾವು ತೀರಿಸ್ಬೇಕು, ಈ ನೀರಾವರಿ ಯೋಜನೆ ಅನುಷ್ಠಾನ ಆಗಬೇಕು, ಈ ರಸ್ತೆಗಳು ಹಾಕ್ಬೇಕು, ಇಲ್ಲಿ ಮೂಲಭೂತ ಸವಲತ್ತು ಸವಲತ್ತುಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಮಾನ್ಯ ಡಿ ಕೆ ಸುರೇಶ್ ಅವರು ನಮ್ಮ ಬೆನ್ನಿಂದ ನಿಂತ್ಕೊಂಡು ಆಶೀರ್ವಾದ ಮಾಡಿ ಇಷ್ಟೂ ಯೋಜನೆಗಳು ಆಗ್ಲಿಕ್ಕೆ ಅವರು ಕಾರಣಕರ್ತರು, ಅವರು ಕೇಂದ್ರ ಬಿಂದು ಅಂತ ಹೇಳಿ ಇವತ್ತು ಹೃದಯ ತುಂಬಿದ ಮಾತನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ವೈದ್ಯಗುಣ ಮಂಚಿನ ಜಲಾಶಯ, ಇದಕ್ಕೆ ನಾವು ದೇವೇಗೌಡರು ಬ್ಯಾರೇಜ್ ಇಂದ ಐನೂರ ನಲವತ್ತು ಕೋಟಿ ಯೋಜನೆ ಇಲ್ಲಿ ಆಗ್ಬೇಕು ಅಂತ ಹೇಳಿ ಮೊದಲನೇ ಕ್ಯಾಬಿನೆಟ್ ನಲ್ಲೇ ಅಪ್ರೂವಲ್ ಅನ್ನು ಆಗ್ಬೇಕು ಅಂತ ಹೇಳಿ ಡಿ ಪಿ ಆರ್ ಅನ್ನು ಮಾಡಿಸಿ ಮುಂದೆ ತೆಗೆದುಕೊಂಡು ಹೋದ್ರು. ಅದು ಮಾನ್ಯ ನಮ್ಮ ಜಲಸಂಪನ್ಮೂಲ ಸಚಿವರಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರ ಇಲಾಖೆಗೆ ಬಂತು. ನಮ್ಗೆ ಯಾರು ರೈತರು ಕೇಳಲಿಲ್ಲ, ಜನ ಕೇಳಲಿಲ್ಲ, ಹೋರಾಟ ಮಾಡಲಿಲ್ಲ. ಆದ್ರೆ ಕಾಳಜಿ ಏನಿತ್ತು ಅಂದ್ರೆ ನಮಗೆ ನೀರಾವರಿ ಯೋಜನೆ ಈ ತಾಲೂಕಿಗಾದ್ರೆ ಈ ತಾಲೂಕಿನ ಒಂದು ಸ್ಪಷ್ಟವಾದಂತ ಚಿತ್ರಣ ಬದಲಾವಣೆ ಆಗ್ತದೆ, ಇಲ್ಲಿನ ರೈತರು ಅಸಂತೃಪ್ತಿಗಳಾಗ್ತಾರೆ, ಕೆಳಭಾಗದ ರೈತರಿಗೆ ಕೂಟ್ಕಲ್ ಹೋಬಳಿ ಇರ್ಬೋದು, ಕಸ್ಬಾ ಹೋಬಳಿ ಇರ್ಬೋದು, ಈ ಭಾಗದ ರೈತರುಗಳಿಗೆ ಅನುಕೂಲ ಆಗ್ತದೆ, ಅಲ್ಲಿಂದ ನೀರನ್ನು ಹರಿಸಬೇಕು ನಮ್ಮ ಕೆರೆಗಳಿಗೆ ಎನ್ನುವಂತ ನಿಟ್ಟಿನಲ್ಲಿ. ಆ ಭಾಗದಲ್ಲಿ ಬೈರಮಂಗಲ ಜಲಾಶಯ ನಮ್ಮ ಬಿಡದಿ ಹೋಬಳಿನಲ್ಲಿ ಶಾಪಗ್ರಸ್ತ ಜಲಾಶಯ. ಇಷ್ಟು ವರ್ಷಕ್ಕೂ ಯಾರು ಅದ್ರ ಬಗ್ಗೆ ಮನಸ್ಸು ಮಾಡಿರ್ಲಿಲ್ಲ. ಮಾನ್ಯ ಕುಮಾರಣ್ಣ ಕೇಳ್ಕೊಂಡೆ, ಹೌದು ಅದನ್ನ ಮಾಡ್ಲೇಬೇಕು, ಅದಕ್ಕೇನಾದ್ರೂ ಒಂದು ಕಾಯಕಲ್ಪ ಕಲ್ಪಿಸ್ಬೇಕು ಅಂತ, ಏನಾದ್ರೂ ನೀನು ಎಲ್ ಬಿ ಆರ್ ಕೂತ್ಕೊಂಡು ತೀರ್ಮಾನ ಮಾಡಿ ಅಂತ ಹೇಳಿ. ನಾವು ಏನಿವತ್ತು ಅಲ್ಲಿ ಶುದ್ಧವನ್ನ ಮಾಡ್ತಾ ಇದ್ದಾರ ನೀರನ್ನ, ಆ ನೀರನ್ನ ಸುಮಾರು ನೂರ ಐವತ್ನಾಲ್ಕು ಕೆರೆಗಳಿಗೆ ನೂರ ಐವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೆರೆಗಳನ್ನ ತುಂಬಿಸ್ಬೇಕು ಅಂತ ಹೇಳಿ ಆ ಯೋಜನೆ ಹಿಂದಿನ ಸರ್ಕಾರದಲ್ಲಿ ಕೈಗೆತ್ತಿಕೊಂಡಿದ್ದು, ಅದನ್ನ ಸಂಪೂರ್ಣವಾಗಿ ಈ ಸರ್ಕಾರದಲ್ಲಿ ಅನುಮೋದನೆಯನ್ನು ಕೊಡಿಸಿ ಹಣವನ್ನು ಬಿಡುಗಡೆ ಮಾಡಿಸಿ ಇವತ್ತು ಟೆಂಡರ್ ಅನ್ನು ಮಾಡಿಸಿ ಕೆರೆಗಳನ್ನ ತುಂಬಿಸ್ಬೇಕು ನಮ್ಮ ರೈತರುಗಳಿಗೆ ಒಳ್ಳೇದಾಗ್ಲಿ.
ಅಲ್ಲಿ ಒಂದು ಡೈವರ್ಷನ್ ಕೆನಲ್ ಹಾಕ್ಬೇಕು, ಕಚಡ ನೀರು ಮತ್ತೆ ಕೆರೆಗೆ ಬರೋದು ಬೇಡ ಅಲ್ಲಿಂದ ಅಂತೇಳಿ ನೂರ ಹತ್ತು ಕೋಟಿಲಿ ಇವತ್ತು ಡೈವರ್ಷನ್ ಕೆನಲ್ ಅನ್ನು ಮಾಡಿ. ಇವತ್ತು ಈ ಭಾಗದ ರೈತರು, ನಮ್ಮ ಜಿಲ್ಲೆ ರೈತರು ಅತಿ ಹೆಚ್ಚು ಹಾಲು ಉತ್ಪಾದನೆಯನ್ನ ಮಾಡ್ತಾವ್ರೆ, ಹೈನುಗಾರಿಕೆಯನ್ನ ಮಾಡ್ತಾವ್ರೆ. ಹೈನುಗಾರಿಕೆ ಮಾಡಿದ ಸಂದರ್ಭದಲ್ಲಿ ನಾಳೆ ಎಲ್ಲ ಬೆಂಗಳೂರು ಡೈರಿಯಲ್ಲಿ ನಮ್ಗೆ ಹಾಲು ಬೇಡ, ನಮ್ಗೆ ಜಾಸ್ತಿ ಆಗ್ಬಿಟ್ಟಿದೆ ಅಂದ್ರೆ ಏನಪ್ಪ ನಮ್ಮ ರೈತರ ಕತೆ ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಸುಮಾರು ಆರ್ನೂರ ನಲವತ್ತು ಕೋಟಿ ವೆಚ್ಚದಲ್ಲಿ ಕನಕಪುರದಲ್ಲಿ ಇವತ್ತೊಂದು ಮೆಗಾ ಡೈರಿಯನ್ನ, ಉಪ ಉತ್ಪನ್ನಗಳನ್ನ ಮಾಡುವಂತ ಡೈರಿಯನ್ನ ಮಾಡಿ. ನೀವೆಷ್ಟಾದ್ರೂ ಉತ್ಪನ್ನ ಮಾಡಿ ನಮ್ಮ ಜಿಲ್ಲಾ ರೈತರು ಅಷ್ಟು ಹಾಲನ್ನ ಜೀರ್ಣಿಸಿಕೊಳ್ಳುವಂತ ಶಕ್ತಿ ಆ ಡೈರಿಗಿದೆ. ಅದಕ್ಕೆ ಕಾಯಕಲ್ಪ ಮಾಡಿದ್ದು ಮಾನ್ಯ ಡಿ ಕೆ ಸುರೇಶ್ ಅವರನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ.
ಬಂದಿರತಕ್ಕಂಥ ಯಾವತ್ತು ನಮ್ಮ ಜೆ ಡಿ ಎಸ್ ಬಂಧುಗಳೇ, ನಾನಾದರೂ ಹೇಳೋದು ಇಷ್ಟೇ, ಏನು ಇವತ್ತು ಚುನಾವಣೆ ಬಂದಿದೆ, ಈ ಚುನಾವಣೆಯಲ್ಲಿ ಮೈತ್ರಿ ಸರ್ಕಾರದ ಒಂದು ಮೈತ್ರಿ ಧರ್ಮ ಕಾಪಾಡಬೇಕಾದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಕಾರಣ ಇಷ್ಟೇ, ಕೇವಲ ಮೂವತ್ತೆಂಟು ಸೀಟ್ಗಳನ್ನು ಮಡಿಕೊಂಡು ನಮ್ಮ ಪಕ್ಷದಲ್ಲಿ ಕುಮಾರಣ್ಣವ್ರನ್ನ ಇವತ್ತು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂದರೆ ಆ ಒಂದು ಆಲೋಚನೆಯನ್ನು ಮಾಡಿದಾಗ ನಾವಿವತ್ತು ಪಕ್ಷಾತೀತವಾಗಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಬೆಂಬಲಿಸಬೇಕು. ಅದೇ ರೀತಿ ರಾಜ್ಯದಲ್ಲಿ ಎಂಟು ಕ್ಷೇತ್ರಗಳನ್ನು ನಮ್ಮ ಜೆ ಡಿ ಎಸ್ ಬಿಟ್ಕೊಂಡಂತಹ ಸಂದರ್ಭದಲ್ಲಿ ಅಲ್ಲಿನ ಕಾಂಗ್ರೆಸ್ನವರು ಕೂಡ ಅವರು ಪಕ್ಷಾತೀತವಾಗಿ ನಮ್ಮ ಅಭ್ಯರ್ಥಿಗಳನ್ನು ಬೆಂಬಲಿಸೋದು, ಇದು ನೀವು ಬೆಳಗ್ಗೆ ಮೀಡಿಯಾಗಳಲ್ಲಿ ನೋಡ್ತೀರಿ, ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಕೆ ಹೋಗೋದಿಲ್ಲ. ಹೀಗಾಗಿ ಅಭಿವೃದ್ಧಿಯ ಅಧಿಕಾರ ಅಂತ ನಾವು ಹೇಳ್ಬೋದು ನಮ್ಮ ಮಂಜಣ್ಣವ್ರನ್ನ. ಕಾರಣ ಇಷ್ಟೇ, ಅದೇ ಇವತ್ತು ನಮ್ಮ ಮಂಜಣ್ಣವರು ಎಮ್ ಎಲ್ ಎ ಆಗಿ ಕೇವಲ ಎಂಟು ತಿಂಗಳಲ್ಲಿ ಕುಮಾರಸ್ವಾಮಿ ಹತ್ರ ಮಾತನಾಡಿ ಮೂರು ಸಾವಿರದ ನೂರ ಇಪ್ಪತ್ತ್ಮೂರು ಕೋಟಿಗಳ ಅನುದಾನವನ್ನು ನಮ್ಮ ಮಾಗಡಿ ಕ್ಷೇತ್ರಕ್ಕೆ ಬಿಡುಗಡೆ ಮಾಡ್ತಿದ್ದಾರೆ. ಅದು ನಾನು ವಿವರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಬೃಹತ್ ನೀರಾವರಿ ಯೋಜನೆಗೆ ವೈದ್ಯಗುಡ್ಡೆ ಜನ ಮಾತಾಡಲಿ ಇದುವರೆಗೂ ಅಂತ ಇತಿಹಾಸವನ್ನು ಸೃಷ್ಟಿ ಮಾಡುವಂಥದ್ದು ದೇವೇಗೌಡರ ಒಂದು ವೈಖರಿ. ಅಲ್ಲಿ ನೀವು ಕಂಡಾಗ ಭಾರತ ದೇಶ ಬಹಳ ಹಳ್ಳಿಗಳಿಂದ ಕೂಡಿರ್ತಕ್ಕಂಥ ದೇಶ. ಈ ಹಳ್ಳಿಗಳಲ್ಲಿ ರೈತಾಪಿ ಅಂದ್ರೆ ರೈತ ಸಂಸತ್ನ ಮುಂದೆ ಇಡ್ತಾರೆ. ಅವತ್ತು ವಾಜಪೇಯಿ ಹೇಳ್ತಾರೆ, ರೈತರ ಬಗ್ಗೆ ಎಷ್ಟು ನಿರರ್ಗಳವಾಗಿ ಎಷ್ಟು ವಿಚಾರವನ್ನು ನೀವು ಸಂಗ್ರಹಿಸಿದಿರಿ, ನಿಜಕ್ಕೂ ನೀವು ಮಣ್ಣಿನ ಮಗನೇ ಸರಿ ಅಂತೇಳಿ ಅವರು ವಾಜಪೇಯಿ ಕೂಡ ಹೇಳ್ತಾರೆ.
ಸಂಪೂರ್ಣವಾಗಿ ಬಳಸ್ಕೊಂಡಿದ್ದೇನೆ. ಅದನ್ನೆಲ್ಲನೂ ಕೂಡ ಈಗಾಗಲೇ ಮಾಧ್ಯಮಗಳಿಗೆ ತಿಳಿಸಿದ್ದೇನೆ. ಅತಿ ಶೀಘ್ರದಲ್ಲೇ ನಾನೇನೇನು ಮಾಡಿದ್ದೀನಿ ಅಂತಕ್ಕಂಥ ವಿಚಾರವನ್ನ ಎಲ್ಲ ಮತದಾರರಿಗೂ ಕೂಡ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀನಿ.
ಈಗಾಗಲೇ ಬೇಸಿಗೆ ಬಂದಿರೋದ್ರಿಂದ ನೀರಿನ ಆಹಾರ ಹಾಹಾಕಾರ ಎಲ್ಲ ಎಲ್ಲೆಡೆ ಇದೆ. ಆದರೆ ಅದನ್ನು ಯಾವ ರೀತಿ ನೀಗಿಸ್ತೀರಾ?
ಜಿಲ್ಲಾಧಿಕಾರಿಗಳು ಈಗ ಚುನಾವಣೆ ಆಯೋಗದ ಸೂಚನೆ ಇರೋದ್ರಿಂದ ಜಿಲ್ಲಾಧಿಕಾರಿಗಳು ಸಂಪೂರ್ಣವಾಗಿ ಅದನ್ನು ಹೊಣೆಯನ್ನು ಹೊತ್ತಿದ್ದಾರೆ. ಎಲ್ಲೆಲ್ಲಿ ನೀರಿಗೆ ಸಮಸ್ಯೆ ಇದೆ ಅದನ್ನು ಟ್ಯಾಂಕರ್ ಮುಖಾಂತರ ಒದಗಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ. ನಮ್ಮ ಉದ್ದೇಶ ಅದೇನೇನೆ, ಸಮರ್ಪಕವಾದಂಥ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ನಾನು ಕೂಡ ಅದರ ಏನೆಲ್ಲ ಆಗಬೇಕೋ ಅದಕ್ಕೆ ಚಿಂತನೆಯನ್ನು ಮಾಡಿದ್ದೇನೆ.
ಸರ್, ಈ ಬಾರಿ ಗೆದ್ದು ಬಂದರೆ ತಾವು ಯಾವುದಕ್ಕೆ ಹೆಚ್ಚು ಆದ್ಯತೆ ಕೊಡ್ತೀರಾ?
ಆ, ನೀರಾವರಿ ಸಂಪೂರ್ಣ ಆಗಬೇಕು,
ಶಾಶ್ವತ ನೀರಾವರಿ.
ಶಾಶ್ವತವಾದಂಥ ನೀರಾವರಿ ಸಂಪೂರ್ಣ ಆಗಬೇಕು. ಜೊತೆಗೆ ಅಂತರ್ಜಲ ವೃದ್ಧಿ ಮಾಡಿದ್ರ ಜೊತೆಗೆ ಎಲ್ಲ ಭಾಗದಲ್ಲಿ ಹನಿ ನೀರಾವರಿಯನ್ನು ಮಾಡಿಸ್ತಕ್ಕಂಥ ಒಂದು ಪ್ರಯತ್ನ. ಸೊ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಿಕ್ಕೆ ಏನು ಕ್ರಮ ತಗೋಬೇಕು, ಮಹಿಳೆಯರು ಆರ್ಥಿಕವಾಗಿ ಸಬಲೀಕರಣ ಸಬಲೀಕರಣ ಆಗಬೇಕು ಅಂದರೆ ಏನೆಲ್ಲ ಕಾರ್ಯಕ್ರಮಗಳನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಿ ಶೈಕ್ಷಣಿಕವಾಗಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್, ಕಡೆಯದಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ವಾಟ್ಸ್ ಮೆಸೇಜ್, ನಮ್ಮ ಸಂದೇಶ ಏನು?
ಏನಿಲ್ಲ, ಕೆಲಸ ಮಾಡಿದ್ದೀನಿ, ದಯವಿಟ್ಟು ನನಗೆ ಆಶೀರ್ವಾದ ಮಾಡಿ. ಸಮ್ಮಿಶ್ರ ಸರ್ಕಾರದ ಅಭ್ಯರ್ಥಿಯಾಗಿದ್ದೀನಿ. ಸದಾ ನಾನು ನಿಮ್ಮ ಒಬ್ಬ ಸೇವಕನಾಗಿ, ಕೆಲಸಗಾರನಾಗಿ ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ, ಹಿಂದೆನೂ ಇದ್ದೀನಿ, ಮುಂದೆನೂ ಇರ್ತೀನಿ. ಆ ಒಂದು ನಿಟ್ಟಿನಲ್ಲಿ ನೀವು ಮೇಲೆ ಆಕಾಶ ನೋಡೋಕೆ ಹೋಗ್ಬೇಡಿ, ಭೂಮಿ ನೋಡಿ ನನ್ನನ್ನು ನೆನೆಸ್ಕೊಳ್ಳಿ ಅಂತ ಹೇಳಿ.
ಕಾರ್ಯಕರ್ತರ ಸಭೆಯಲ್ಲಿ ಮಾಗಡಿ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಕೆ ಕೃಷ್ಣಮೂರ್ತಿ, ಜಿಲ್ಲಾ ಪಂಚಾಯಿತಿ ಸದಸ್ಯೆ ಚಂದ್ರಮ್ಮ ನಂಜಯ್ಯ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಪೊಲೀಸ್ ರಾಮಣ್ಣ, ಮುಖಂಡರಾದ water board Ramanna, Gundaiah, Kalkere Shivanna, Lakshmi A Manjunath, Gudemaranahalli Nagaraju, Kempegowda, P V Sitaram, K V Balu, M N Manju, Ayyandahalli Rangaswamy, borewell Narasimhaiah, Gangal Nataraju, Juttanahalli Maregowda, Jayaram ಹಾಗೂ ಮುಂತಾದವರು ಭಾಗವಹಿಸಿದ್ದರು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ ವಿಶ್ವವಾಹಿನಿ ನ್ಯೂಸ್ ಕನ್ನಡ.